ಹಲೋ,
ಹಾ ಹೇಳ್ಬಿಡಿ.
ಮೊನ್ನೆ ನಮ್ಮ ಹುಡುಗ ನಕಾಕ್ ಬಿಟ್ಟವನಂತಿದ್ವಲ್ರಿ, ಅದಕ್ಕ ಈಗೇನ್ ಬ್ಯಾಡ್ರಿ, ಅವ ಅಟ್ಟ ಹಣ್ಣು ಇಡಾಕ ಹೋಗ್ನತಾನ್ರಿ.
ಹಾ ರೀ. ಹಾ ರೀ.
ಅಟ್ಟ ಬಂದ್ಬಿಟ್ಟವು ಕ್ಯಾಟ್ ಅಮಾಸೆ ಐತಿ, ಅಯ್ಯೋ ಮೂವತ್ತೈದನೇ ತಾರೀಕಿಗೆ ಬಂದ್ಬಿಟ್ಟವ್ ನೋಡ್ರಿ.
ಹಾ ರೀ. ಹಾ ರೀ. ಹಾ ಬರ್ರಿ ಬರ್ರಿ, ನಿಮ್ ಕೆಟ್ಟ ತಮಾಷೆ ದಿನ ಬರ್ರಿ, ಹೇಳಿ ಇಟ್ಟಿರ್ತೇನ್ರಿ ಮುದುಕಿಗೆ.
ಹಾ, ಮುದುಕಿಗೆ ಅಟ್ ಹೇಳಿರಿ ಮತ್ತ ಭಾಳ ವಿವರ ಐತಿ ನಟ ನೋಡ್ರಿ.
ಆಯ್ತು ತಗೋರಿ, ಎಲ್ಲಾ ಬರಬ್ಬರಿ ಐತಿ, ಹೇಳಿ ಇಟ್ಟಿರ್ತೇನ್ರಿ, ನೀವು ಬರ್ರಿ.
ಇನ್ ಎರಡು ದಿನ ಬಿಟ್ಟ ಬರ್ತವಂತ ಹೇಳ್ರಿ.
ಹಾ ರೀ. ಆಯ್ತು ತಗೋರಿ, ಆಯ್ತು, ಹೇಳ್ತೇನ್ ತಗೋರಿ.
ಹಾ ಆತ್, ಹಾ ಹೇಳ್ರಿ ಮತ್ತ.
ಹೇಳ್ತೇನ್ರಿ ಹೇಳ್ತೇನ್.
ಹ್ಮ್ ಈಗ ಎಣ್ಣೆ ಹಾಕಿವಲ್ಲ ಪಂಪಿನಂತ ನಿಂತೇವ್ರಿ, ಅಲ್ಲಿ ನಿಮ್ಮ ಮನೆಗೆ ಬರ್ತಾವ, ಅಟ್ಟ ಹೋಗಿ ಹೋಗಿ ತಗೋರಿ. ಹಾ ಟವರ್ ಬರ್ತಾವ ತಗೋರಿ. ಹಾ ಬರ್ತಾವ ತಗೋರಿ. ಏ ಗುಂಡಪ್ಪನ ಗುಂಡಪ್ಪನ ಬರ್ರಿ, ಹಂಗಾರ ಹೋಗೋಣ ಗಾಡಿ ತೊಗೊಂಬಂದವ.
ಓ ಬಂದು ತಡ್ರಿ. ಏ ಹೋಗೇ ಬಿಡು ಬರ್ರಿ, ನಿಮ್ ದಾರಿ ನೋಡ್ಕೊಂತ ಕುಂತಿದ್ದೆ ನಾವ.
ಹಾ ಬಂದ ಬರ್ರಿ, ಗಾಡಿ ಬರ್ರಿ.
ಬರ್ರಿ ಬರ್ರಿ ಹೋಗುಂಬರ್ರಿ, ಕಾರ್ ಗಾಡಿನ ತೊಗೊಂಬಂದ್ರ ಬರ್ರಿ ಹೋಗುಂಬರ್ರಿ. ಹತ್ರಿ ಹತ್ರಿ.
ಹಲೋ ಯಪ್ಪ ದುಂಡಣ್ಣ, ಎಲ್ಲಿದ್ದೀರಿಯಪ್ಪ? ನೀವು ಬರ ನೀವು ದಾರಿ ಕಾಯಕತ್ತ ಭಾಳ ಆತಿ, ಎಲ್ಲಿದ್ರಿ ನೀವು? ರೆಡಿ ಆಗ್ಯವಪ್ಪ ಹಂಗಾರೆ. ಯಾವ ನಿಮ್ಮ ದಾರಿ ಕಾಯಕತ್ತ ಭಾಳ ಆತೆ. ಹ್ಞೂ ಬರ್ರಿಯಪ್ಪ ಹಂಗಾರ.
ಹಾ, ಏ ಮನಿ ಏನು ಉಪಾಯ ಇದೆ? ಪಟ ಐತಿ ನೋಡು ಮತ್ತ ಎಲ್ಲ ಅವ್ರ.
ಈಗ ಬಂದ್ರಪ್ಪ, ಬರ್ರಿ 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 ಬರ್ರಿ.
ಹಾ ತುಂಬಾವೇ ಅಮ್ಮ, ಏನು ಹಿಡ್ರಪ್ಪ ಹಿಡ್ರ.
ತಗೋರಪ್ಪ ನೀರ್.
ಜಗ್ಗ ಎಂತ ಮರ.
ಒತ್ತರ ಹಿಡಿತ
ಏನ್ ಕಮಾರ ಏನು ಏ ಮುರ್ಕಿ, ಏನು ಇದು ತೆರಿಗೆಲ್ಲ ಮುರ್ಕಿ.
ತಗೋಪ್ಪ, ಒತ್ತರ ತಗೋರಿ.
ಎಲ್ಲ ಬರಬರ ಐತೆ ಬಾಬೆ, ಎಲ್ಲ ವರ್ಷಗೋ.
ಬಾತ್ ಬಾತಪ್ಪ. ಬರ್ರಿಯಪ್ಪ, ಒಳಗ್ ಬರ್ರಿ.
ಬಂದಿದೆ ಒಂದು. ಬರ್ಪ ಬರ್ರಿ, ಹೊಳಗ್ ಬರ್ರಿ. ಅಮ್ಮ ಕರ್ಯಾಕತ್ತಾಳ.
ಬೈದು
ಹಾಸ್ ಬೇ ಅಮ್ಮ.
ಹಾಸ್ ಮುರ್ಕಿ ಹಾಸ
ಬರ್ರಿಯಪ್ಪ ಬರ್ರಿ, ಕುಂಡ್ರಂತ್ರ ಬರ್ರಿ ಇಲ್ಲಿ.
ಎಲ್ಲ
ನಮ್ಮ ಮನ್ಯಾಗ ಕುಂಡ್ರಿಯಪ್ಪ, ಇಲ್ಲೇ ಕುಂಡ್ರಿ.
ಕುಂಟ್ರು ಬರೋ.
ಬಂದ್ ಬಾಳತತಿ ಹುಡುಗ್ಯಾರ ತೋರ್ಸ್ರಪ್ಪ.
ಅಮ್ಮ ಒಳಗ್ ಕರ್ಕೊಂಡ್ ಹೋಗಿ ಎಲ್ಲ ರೆಡಿ ಮಾಡ್ಸತ್ತಾಳ್ರಿ, ಬಂದ್ ಬರ್ತಾಳ್ರಿ ತೋರ್ಸ್ತಾ.
ಓಕೆ. ಏ ಅವು ಹುಡುಗಿ ಅಲ್ಲ, ಅವು ಒಳಗೈತಿ ಹುಡುಗಿ.
ಅಪ್ಪಾಜಿ ಚೀ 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 ಚೀ.
ಅವ್ರ ಅವ್ವ ಓ ನಿನ್ ಹೆಂಡಾವ ಅದು ಹಿಂಗ ಮಾಡಿ.
ಹೇ, ಮನ್ಸ್ ಖರಾಬ್.
ಹುಡುಗ ಹಂಗ್ಯಾಕ್ ಮಾಡತ್ತಾನ್ರಿ ಅವ?
ಆ ಹುಡುಗನ್ ಚಟ ಹಂಗ, ಹುಡುಗ್ಯಾರ ನೋಡ್ರಿ ಹಂಗ ಅವ.
ಏ ಮೊದಲ ಇಲ್ಲಿ ಕುಂಡ್ರಸ್ರಪ್ಪ ಮೊದಲ.
ಹಾ, ಅದಕ್ಕ ಹೋಗ ಹೋಗಿ ಕುಂಡ್ರು ಒಂದ್ ದಿನ ಇಲ್ಲ ಸುಮ್ಕ.
ಸರಿ ಅಪ್ಪಾಜಿ, ಸರಿ ಅಪ್ಪಾಜಿ, ಹೋಗ್.
ಕುರ್ಚಿ ಮ್ಯಾಗ ಕುಂತೈತ ಹುಡುಗ, ಚಂದಾಗಿ ನೋಡ್ ನನ್ನ ಮಗಳ. ಅದ ಹುಡುಗ ನೋಡ.
ಈ ಹುಡುಗಿ ನನ್ ಬಿಟ್ಟು ನನಗೆ ಹುಡುಗ ಮನ್ಸು ಮಾಡಿ ಹೇಳ್ಬೇಕು ಅನ್ಸತ್ತೈತಿ. ಓ ಇವತ್ತಮ್ಮ ಯಾವ ಕೆಟ್ಟಿದು.
ನನ್ ಮಗಳ ಹುಡುಗ ಹೆಂಗೈತಿ?
ಚಂದ ಅದಾನ ಬೇ.
ಬಾಳ ಬಂಗಾರ ಹುಡುಗ ಮನ್ಸಿಗೆ ಬಂತ ನನ್ನ ಮಗಳ.
ಹಾ, ಮನ್ಸಿಗೆ ಬಂತು ಬೇ.
ಬಾಳ ಬಂಗಾರ ಆಯ್ತು ನನ್ನ ಮಗಳ.
ಹ್ಮ್, ಚಂದ ಅದ.
ಏಟು ಒಗ್ತಾನ ಬಂದ್ರು ಓರ್ನೆದಿದ್ ನನ್ನ ಮಗಳ.
ಹ್ಮ್
ಇದಕ್ಕೂ ಮನಿದ್ ಬಾಳ ಖುಷಿ ಆಯ್ತು ನನ್ನ ಮಗಳ, ಬಾಳ ಖುಷಿ ಆಯ್ತು.
ಹುಡುಗಿ ಮನಸ್ ಬಂದತಿ, ಹುಡುಗಿ ಅಟ್ ಕರ್ದು ಇಲ್ಲಿ ಕುಂಡ್ರಿಸ್ಬಿಡ್ರಿ, ನೋಡಿ ಕಾಸ ಇದು ಮಾಡಿ.
ಆಯ್ತು ಯಮ್ಮ, ಹುಡುಗಿ ಮನಸ್ಸು ಬಂದತಂತ ಬಾ, ಕರ್ಕೊಂಡ್ ಬಾ ಹುಡುಗಿನ.
ಕರ್ಕೊಂಬಂತಡ್ಲ ದುಂಡಪ್ಪ ನೋಡ್ತಾರಂತ ನಡಿ.
ಹಾ, ನಡಿ.
ಹುಡುಗಿ ಅದು ನೋಡ್ಕೋರಿ ಅಜ್ಜಾರ, ಹುಡುಗಿನ ಮಾತಾಡ್ಸ್ಕೋರಿ.
ಹ್ಮ್
ಈಗ ಮೂಕ್ಯದು ಇದ್ರು ಈಗ ತಿಳ್ಕೊಂಡ್ಬಿಡ್ರಿ.
ಹಾ,
ಹ್ಮ್
ಹೊರಗ ಮಾತಾಡ್ಸ್ಕೊಂಡ್ ಹೋಗಿ ಹೊರಗೆ ಬರ್ರಿ, ಅಲ್ಲೇ ಕುಂಡ್ರಿಸ್ತಾರೆ.
ಆಯ್ತು ನೋಡ್ರಿ, ಹೇಳ್ರಿ.
ಹ್ಮ್, ಹೇಳ್.
ಬಾಯ್ ಹೊರಗ್ ನೋಡ್ತಾನ ಅನ್ನತಾನ.
ತಗೊಂಡ್ ಹಿಡಿದು ಆಗುಲ್ಲಂತೆ ಕೈ ಬಿಡ್ರಿ ಅದನ್ನ.
ನೋಡ್ತಾರಂತ್ರಿ.
ನನ್ನ ಮಗಳ.
ನಿಮ್ಮ ಹೆಸರೇನು?
ನಿಂಗವ್ರಿ.
ನಿಂಗೆ ನಿಮ್ಮ ಅಪ್ಪನ ಹೆಸರು?
ನಮ್ಮಪ್ಪ ನಾ ನೋಡೇ ಇಲ್ರಿ.
ಇಲ್ರಿ.
ಇಲ್ಲ, ನೋಡೇ ಇಲ್ರಿ. ಒಂದ್ ತುಟ್ಲೆ ಹೋಗ್ಯಾರಿ ಅವ್ರು.
ನಿಮ್ಮ ಅವ್ವನ ಹೆಸರು?
ನಮ್ಮ ಅವ್ವನ್ ಸರ್ ಮಂಗವ್ರಿ.
ಮಂಗವ್ವ.
ಹ್ಞೂನ್ರಿ.
ಏನು ಡ್ಯೂಟಿ ಮಾಡ್ತಾರೆ?
ನಾವು ಬದು ಬದು ಅಡ್ಡಾಡ್ತೇವ್ರಿ.
ಬದು ಬದು ರೀ. ಬದುವ ಬದುವ ಯಾಕೆ ಅಡ್ಡಾಡಕ್ಕೆ ಹೋಗ್ತೀವ?
ನಮ್ಗ್ ಹಂಗಾರಿ ಏನ್ರ ಒಮ್ಮೆ ಚಟ ಆಗಿರ್ತೈತ್ರಿ, ಬಣಿ ಸಂದಿಗೆ ಹೋಗಿರ್ತೇನ್ರಿ ನಾ ಆಗಾಗ.
ಒಟ್ಟು ಕಾಯಿ ಹಂಗೆ ಮಾಡ್ತಾರೆ.
ಯಾವಾಗಿದ್ರು ಐತ್ರಿ ಸಾಕ.
ಹಾಂ.
ಯಾರ ಹುಡುಗಿ ಕಡೆ ಮಾತುಕತೆ ಮುಗ್ದಾವ್ರಿ. ಹುಡುಗನ್ ಕಡೆ ಏನ್ ಮಾತಾಡ್ಸೋಬೇಕಲ್ರಿ, ಮಾತಾಡ್ಸ್ಕೋರಿ.
ಆಯ್ತು. ಹ್ಮ್ ನಿನ್ನ ಹೆಸರೇನಪ್ಪ?
ಶರಣಾಪ್ರಿ.
ನಿಮ್ಮ ಅಪ್ಪಂದು?
ಪಾನಿಪುರಿ ರೀ.
ನಿಮ್ಮ ಶಾಲೆಯಲ್ಲಿ ಮಾಡಕೈತೆ?
ಅತ್ಯಂತ ಹತ್ತಲ ಕೆಳಗೇನ್ರಿ.
ಎಷ್ಟನೇ ಹತ್ತೆಲ್ಲ ತಿಳಿದೆ
ಕೆಳಗೇನ್ರಿ ಕರ ದನ ಮೇಯ್ಸೋದಾಗ ಹತ್ಕೊಂಡ್ ಹೋಗ್ತಾರ ನೋಡ್ರಿ.
ಹ್ಮ್
ನನ್ನ ಸೋತ.
ಹತ್ಕೊಂಡ್ ಹೋಗ್ತಾರ.
ಹೌದಾ? ಜೀವನ ಹೆಂಗಪ್ಪ?
ಇಲ್ಲ ಕಾಕಾರ, ಇಬ್ರು ದುಡ್ಕೋಟ ಮಾಡ್ಕೋತ ಹತ್ಕೊಂಡ್ ಹೋಗ್ತಾರ್ರಿ. ನಡೀತೈತಿ ಜೀವನ, ದಾಟ್ತದ್ರಿ.
ಮತ್ತೆ ಜೀವನ ದಾಟೈತದೆ.
ಹಾ, ಪಕ್ಕ ದಾಟ್ತಾನ ಕಾಕ, ದಾಟ್ತಾನ.
ಹುಡುಗನ ನೀವ್ ಕೇಳಿರಿ, ಹುಡುಗಿನ ನೀವ್ ಕೇಳಿರಿ, ಹುಡುಗನ ನೀವ್ ಕೇಳಿರಿ, ಎಲ್ಲಾ ಬರಬ್ಬರಿ ಆಗೈತ್ರಿ. ಸ್ವಲ್ಪ ಹುಡುಗ ಹುಡುಗಿನ ಮಾತಾಡ್ಸೋನ್ ಕಸ ಇದು ಮಾಡ್ಕೋರಿ ಅದಾರ.
ಹಾ, ಕಳಿಸ್ಬಿಡ್ರಿ ಅಲ್ಲಿ ಹೊರಗೆ. ಹಾ, ಬರೋಬ್ಬರ ಕಟ್ಟಾರ.
ಹ್ಮ್
ಇವ್ರಿ ಎಲ್ಲಾ ಬರೋಬ್ಬರಿ ಆತ್ರಿ, ಹಿರಿಯರ್ ಎಲ್ಲಾರು ಕೂಡಿ ಬರೋಬ್ಬರಿ ಆತ್ರಿ.
ಹ್ಮ್
ಈ ಗಂಡ ಹೆಂಡತಿಗೆ ಮನಸ್ಸಿಗೆ ಹುಡುಗ ಹುಡುಗಿರಿ ಮನಸ್ಸು ಬಂತ ಇಲ್ಲ ರೀ?
ಹ್ಮ್, ಮನ್ಸಿಗೆ ಬಂದತ್ರಿ.
ಹಾ, ಬಂದ್ರೆ ಒಳಗ್ ಹೋಗಿ ಮಾತಾಡ್ರಿ.
ಹ್ಮ್.
ಹೋಗ್ರಿ, ನೀವಟ್ ಮಾತಾಡ್ಬೇಡ್ರಿ.
ನಾ ಮನ್ಸಿಗೆ ಬಂದೇನ್ರಿ.
ಭಾರಿ ಮನ್ಸು ಬಂದೆ ಹುಡುಗಿ.
ನೀವು ಮೊದಲು ಯಾರಿಗಾರ ಲವ್ ಮಾಡಿದ್ರಿ? ನೋಡ್
ನಾನು ಹತ್ತು ಮಂದಿ ಮಾಡಿದ ಹುಡುಗಿಯಾರ, ನೀ ಎಷ್ಟು ಮಂದಿ ಮಾಡಿ?
ನಾ ಮೂರ್ ಮಂದಿಗೆ ಮಾಡೇನಿ, ನೀ ನನ್ ಕಳ್ಕೊಳಕ್ ಬಂದೇನ ಈಗ?
ನೀ ಮಾಡಿದ ಹೋತಿ, ನಾ ಮಾಡಿರ್ತೀವಿ. ನೀವು ಹೊಸ ಜನ ಮಾಡ್ಕೊಂಡು ಇರೋಣ, ಹ್ಯಾಪಿ ಆಗಿರೋಣ. ಓಕೆ.
ಇಬ್ರು ಕೂಡಿ ಮಾತಾಡ್ಕೊಂಡ್ ಬಂದ್ರಿ.
ಹಾ, ಮಾತಾಡ್ಕೊಂಡ್ ಬಂದೇರಿ.
ಇಬ್ರು ಮಾತಾಡ್.
ಮತ್ತೆಲ್ಲ ಇಬ್ರು ಹಂಗಂತ ಐತಿ.
ಹ್ಞೂ ಕಾಕ.
ಹಾ, ಆಯ್ತು ಜಾ ಹೊಂದಾಣಿಕೆ.
ಆಯ್ತು ಆಯ್ತು. ನಿಮ್ಮೆಲ್ಲರಿಗೆ ಒಪ್ಪಿಗೆ ಐತಲ್ಪ?
ಹಾ, ಒಪ್ಪಿಗೆ ಆಯ್ತು.
ಹ್ಮ್
ಮನಸ್ಸಿಗೆ ಬಂದತಂತ ಹನ್ನೊಂದು ಹನ್ನೊಂದು ಇಡೋದಕ್ಕತಿ, ಹನ್ನೊಂದು ಡಬ್ಬಿ ಇದನ್ ತೊಂಬರ ಪ್ಲೇಟ್ ಅದು.
ಹ್ಮ್ ಹಾಕೊಂಡ್ ಬರ್ತೈತಿ ನೀರು. ಮಾಡ್ತೀನಿ ನನ್ನ ಮಗ.
ರೇಟಿ ಊರಿಗ್ ಹೋಗ್ಯಾರ, ಏ ಯಾಕ ಸೀರಿ ಅಂಗಡಿಗೆ ಹೋಗ್ಯಾರ, ಏ ಯಾಕ ಸೀರಿ ಅಂಗಡಿಗೆ ಹೋಗ್ಯಾರ. ಸೀರೇಟಿ ಊರಿಗೋಗಿ ಸೀರಿ ಅಂಗಡಿಗೋಗಿ ಮಗಳಿಗೆ ಸೀರೆ ತಂದಾರ.
ಸೋನಿಂಗ
ಮಗಳಿಗೆ ಸೀರೆ ತಂದಾರ. ಏ ಯಾಕ ಸಿರಿದೇನ ಚೌಕಾಸೆ, ಏ ಯಾಕ ಸಿರಿದೇನ ಚೌಕಾಸೆ. ಸಿರಿ ಸೆರ್ಗಿನ ಮ್ಯಾಲ ಪಾರ್ವತಿ ಪರಮೇಶ್ವರ ತೊಗಲದ ಸಾಮಲಿಂಗ ಸೋಬಾನ್ ಮಾಡ್ಯಾರ ಮಗಳಿಗೆ.
ಸೋನಿಂಗ
ಕುಸುಗಲ್ಲ ಊರಿಗೋಗ್ಯಾರ, ಏ ಅಕ್ಕ ಕುಬಸ ಖರೀದಿ ಮಾಡ್ಯಾರ, ಏ ಅಕ್ಕ ಕುಬಸ ಖರೀದಿ ಮಾಡ್ಯಾರ. ಕುಸುಗಲ್ಲ ಊರಿಗಾಗಿ ಕುಬಸ ಖರೀದಿ ಮಾಡಿ ಮಗಳಿಗೆ ಕುಬಸ ತಂದಾರ.
ಸೋನಿಂಗ
ಮಗಳಿಗೆ ಕುಬಸ ತಂದಾರ. ಏ ಅಕ್ಕ ಕುಬಸದೇನ ಚೌಕಾಸೆ, ಏ ಅಕ್ಕ ಕುಬಸದೇನ ಚೌಕಾಸೆ. ಕುಬಸದ ದಡಿ ಮ್ಯಾಲ ಪಾರ್ವತಿ ಪರಮೇಶ್ವರ ಸೊಗಲದ ಸಾಮಲಿಂಗ ಸೋಬಾನ್ ಮಾಡ್ಯಾರ ಮಗಳಿಗೆ.
ಸೋನಿಂಗ.
ಬಳ್ಳಾರಿ ಊರಿಗೋಗ್ಯಾರ, ಏ ಅಕ್ಕ ಬಳಿಯ ಖರೀದಿ ಮಾಡ್ಯಾರ, ಏ ಅಕ್ಕ ಬಳಿಯ ಖರೀದಿ ಮಾಡ್ಯಾರ. ಬಳ್ಳಾರಿ ಊರಿಗೋಗಿ ಬಳಿಯ ಖರೀದಿ ಮಾಡಿ ಮಗಳಿಗೆ ಬಳಿಯ ಇಡ್ಸ್ಯಾರ.
ಹಲೋ ಯಪ್ಪ,
ಏನ್ ಮಾಡತ್ತಿ ಬೇ ಮುದ್ಕಿ?
ಬಾಂಡೆ ತಕತಾನಪ್ಪ ದುಂಡಣ್ಣ.
ಹಾ.
ಹೇಳಪ್ಪ. ಹಾ,
ಹುಡುಗಿಗೆ ಮದುವೆ ಇಟ್ಕೊನ.
ಐ ನನ್ನ ಮಗನ ಏನು ಹೇಳಪ್ಪ, ಮದ್ವಿ ಮುಹೂರ್ತ ನೀ ಹೇಳಕತ್ ನನ್ನ ಮಗನ. ಮನ್ಯಾಗ ಗಂಡಸರು ಮನಿ, ನನ್ನ ಮಗಳ ಏನ್ ಒಂದ್ ಮಾತು ಕೇಳಿ ನನ್ನ ಮಗನ ಹೇಳುದು ಓಡುದು ಬಿಟ್ಲಾಗ ಏನ್ ಮಾಡ್ಲಲ್ಲ.
ಮನಿ ಯಾವಾಗ ಗೊತ್ತೈತಿ ನಮ್ಮ ಮನ್ಯಾಂದು? ಏ ಮನೆ ದೊಡ್ಡ ಗದ್ದಲ ಆಗೈತಿ.
ಎದ್ರ ಬಗ್ಗೆ ಅದು?
ಏ ಮನ್ಯ ಆ ಕಡೆ ಮನಿ ನಿಂಗೊಂದು ಮಂಗವದಲ್ಲ, ಆಕಿ ಮೈದಾನ ಬಂದಿದ್ರು ನೋಡಾಕ.
ಹಾ ಹಾ ಹಾ.
ಒಂದ್ ಮೈದಾನ ತಗೊಂಡಿದ್ರ, ತಗೊಂಬಂದ್ರ ಫಿಕ್ಸ್ ಆಗಿತ್ತ.
ಹಾ.
ಆಕಿ ನೋಡ್ರಿ ಬ್ಯಾರೆದವ್ ಯಾವನು ಲವ್ ಮಾಡಾಕತ್ತಿದ್ಲ.
ಮತ್ತ ಅದಕ್ಕೂ ಏನ್ ಮಾಡ್ತತಿ ಬಂದಾಳತ್ತು?
ಅವ ಏನೋ ಹುಬ್ಬಳ್ಳಿಯಾಗ ರಿಕ್ಷಾ ಬಡಿತಾನಂತ, ಅವನ ಲವ್ ಮಾಡ ಅಂತ.
ಹಾ.
ಈಗ ನೋಡ್ರ ಆರ್ಮಿ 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 ಮೈತಾನ ಮಾರ್ಯ, ಇಪ್ಪತ್ತು ಎಕರೆ ಹೊಲ ಅಂತ.
ಹ್ಮ್.
ಅದಕ್ಕ ಆ ಹುಡುಗಿಗೆ ಮೈತಾನ ತಗೊಂಬಂದಾರ ಅವ್ರ. ಸ್ಟಾಪ್ ಮಾಡತ್ತ.